ಅಮೆರಿಕಾದಲ್ಲಿ ಅಲ್ಪಾವಧಿ ಪ್ರಯಾಣಕ್ಕೆ, ಉದ್ಯೋಗಕ್ಕೆ, ವ್ಯಾಪಾರ ವ್ಯವಹಾರಗಳಿಗೆ ಅಥವಾ ಓದಿಗಾಗಿ ಹೋಗುವವರು ನಾನ್ ಇಮಿಗ್ರೆಂಟ್ ವೀಸಾ ಪಡೆದಿರುತ್ತಾರೆ. ಅಲ್ಲಿ ತಾತ್ಕಾಲಿಕವಾಗಿ ಇದ್ದು ವಾಪಸ್ ಬರುವವರು ಅನ್ನೋದೇ ಈ ವೀಸಾ ವರ್ಗದ ಉದ್ದೇಶ. ಆದ್ರೆ ಯುಎಸ್ನಲ್ಲಿ ಶಾಶ್ವತವಾಗಿ ಉಳಿಯೋಕು ಮೊದಲ ಹೆಜ್ಜೆಯಾಗಿ ಇಂಥ ವೀಸಾಗಳು ಬಳಕೆಯಾಗುತ್ತಿವೆ. ಒಂದಷ್ಟು ವರ್ಷಗಳು ಇಂಥ ವೀಸಾದಲ್ಲಿ ಉಳಿದು ಅನಂತರ ಶಾಶ್ವತ ನಿವಾಸಕ್ಕಾಗಿ ಅರ್ಜಿ ಹಾಕಿ ಕಾಯುವುದು ಸಾಮಾನ್ಯ. ಇಲ್ಲಿ ಎರಡು ರೀತಿಯಲ್ಲಿ ವೀಸಾ ಬದಲಾವಣೆಗಳು ಆಗುತ್ತೆ. ಒಂದು ಚೇಂಜ್ ಆಫ್ ಸ್ಟೇಟಸ್, ಮತ್ತೊಂದು ಅಡ್ಜಸ್ಟ್ಮೆಂಟ್ ಆಫ್ ಸ್ಟೇಟಸ್. ಈ ಎರಡರ ನಡುವಿನ ವ್ಯತ್ಯಾಸಗಳ ಬಗ್ಗೆ ಒಂದಷ್ಟು ವಿವರ ಈ ವಿಡಿಯೋದಲ್ಲಿದೆ. ವೀಸಾದಲ್ಲಿ ಚೇಂಜ್ ಆಫ್ ಸ್ಟೇಟಸ್ ಅಂದ್ರೇನು? ಯುಎಸ್ ವೀಸಾಗಳ ತಿಳುವಳಿಕೆ ಬಹಳ ಮುಖ್ಯ. ಅಮೆರಿಕಾದ ವೀಸಾ ಮತ್ತು ವಲಸೆ ಪ್ರಕ್ರಿಯೆಗಳು ಕೆಲವೊಮ್ಮೆ ಗೊಂದಲಮಯವಾಗಿ ಕಾಣಿಸುತ್ತೆ. ವಿಶೇಷವಾಗಿ ತಾತ್ಕಾಲಿಕ ವೀಸಾದಿಂದ ಖಾಯಂ ನಿವಾಸ ಅಥವಾ ಗ್ರೀನ್ ಕಾರ್ಡ್ಗೆ ಬದಲಾಗಲು ಬಯಸಿದಾಗ ಬಹಳಷ್ಟು ನಿಯಮಗಳು ಮುಂದೆ ಬರುತ್ತವೆ. ಮುಖ್ಯವಾಗಿ ಚೇಂಜ್ ಆಫ್ ಸ್ಟೇಟಸ್ ಮತ್ತು ಅಡ್ಜಸ್ಟ್ಮೆಂಟ್ ಆಫ್ ಸ್ಟೇಟಸ್ ಇವೆರಡರ ನಡುವಿನ ವ್ಯತ್ಯಾಸಗಳನ್ನ ಅರ್ಥ ಮಾಡಿಕೊಳ್ಳುವುದು ಅಮೆರಿಕಾದಲ್ಲಿನ ವಲಸೆಗೆ ಸಂಬಂಧಿತ ಅರ್ಜಿ ಸಲ್ಲಿಕೆಯಲ್ಲಿ ಬಹಳ ಮುಖ್ಯ. ಸಾಮಾನ್ಯವಾಗಿ ತಾತ್ಕಾಲಿಕ ವೀಸಾಗಳ ಮೇಲೆ ಅಮೆರಿಕ ಪ್ರವೇಶಿಸಿದಾಗ ಇಲ್ಲಿ ಹೆಚ್ಚು ಕಾಲ ಉಳಿಯುವುದು ಹೇಗೆ, ವೀಸಾ ಬದಲಾಯಿಸುವುದು ಹೇಗೆ ಅಥವಾ ಗ್ರೀನ್ ಕಾರ್ಡ್ ಪಡೆಯುವುದು ಹೇಗೆ ಅನ್ನೋ ಯೋಚನೆಗಳು ಒಟ್ಟೊಟ್ಟಿಗೆ ಬಂದು ಗೊಂದಲಕ್ಕೊಳಗಾಗುತ್ತಾರೆ. ಅಮೆರಿಕಾದಲ್ಲಿ ಕೆಲಸಾನು ಮಾಡಬೇಕು, ಹಾಗೆ ಅಲ್ಲೇ ಶಾಶ್ವತವಾಗಿ ಉಳಿಯೋಕು ಅವಕಾಶ ಪಡೆಯೋಕ್ಕಾಗಿ ಡ್ಯುಯಲ್ ಇಂಟೆಂಟ್ ವೀಸಾ ಪಡೆದು ನಂತರ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವಾಗ ನಿಯಮಗಳು ಕಠಿಣ ಅನಿಸೋಕೆ ಶುರುವಾಗತ್ತೆ. ಒಂದಷ್ಟು ನಿಯಮಗಳು ಸಂಕೀರ್ಣ ಆಗಿ ಕೂಡ ಕಾಣೋಕೆ ಶುರುವಾಗತ್ತೆ. ಆದ್ರೆ ವೀಸಾ ನಿಯಮಗಳ ಬಗ್ಗೆ ತಿಳುವಳಿಕೆ ಬೆಳೆಸಿಕೊಳ್ತಿದ್ದಂತೆ ಎಲ್ಲವೂ ಸಹಜವಾಗಿ ಕಾಣೋಕೆ ಶುರುವಾಗತ್ತೆ. ಮೊದಲಿಗೆ ಚೇಂಜ್ ಆಫ್ ಸ್ಟೇಟಸ್ ಬಗ್ಗೆ ತಿಳಿದುಕೊಳ್ಳಬೇಕು. ಭಾರತೀಯ ಮೂಲದ ವ್ಯಕ್ತಿ ಅಥವಾ ಯಾವುದೇ ದೇಶದ ವಿದ್ಯಾರ್ಥಿಯು F1 visa ಅಥವಾ ಪ್ರವಾಸಕ್ಕಾಗಿ ಬಳಸುವ B2 visa ರೀತಿಯ ತಾತ್ಕಾಲಿಕ ವೀಸಾದಲ್ಲಿದ್ದು ಇನ್ನೊಂದು ತಾತ್ಕಾಲಿಕ ವೀಸಾಕ್ಕೆ ಬದಲಾಯಿಸಿಕೊಳ್ಳಲು ಬಯಸಿದರೆ ಆಗ ಚೇಂಜ್ ಆಫ್ ಸ್ಟೇಟಸ್ಗಾಗಿ ಅರ್ಜಿ ಸಲ್ಲಿಸಬಹುದು. ಉದಾಹರಣೆಗೆ, ನೀವು ಅಮೆರಿಕಾದಲ್ಲಿ F1 ವಿದ್ಯಾರ್ಥಿ ವೀಸಾದಲ್ಲಿ ವಿದ್ಯಾಭ್ಯಾಸ ಮಾಡಿ ಕೋರ್ಸ್ ಮುಗಿಯುತ್ತಿದ್ದಂತೆ ಉದ್ಯೋಗ ಪಡೆದು ಅಲ್ಲೇ ಉಳಿಯೋಕೆ ಬಯಸಿದ್ದರೆ ಕೆಲವು ತಿಂಗಳಲ್ಲೇ H1B ಕೆಲಸದ ವೀಸಾಕ್ಕೆ ಬದಲಾಯಿಸಿಕೊಳ್ಳಬಹುದು. ಇಲ್ಲಿ F1 ಮತ್ತು H1B ಈ ಎರಡು ವೀಸಾಗಳು ನಾನ್ ಇಮಿಗ್ರೆಂಟ್ ವೀಸಾಗಳೇ. ಅಂದರೆ ಅಮೆರಿಕಾದಲ್ಲಿ ವಾಸ್ತವ್ಯವು ತಾತ್ಕಾಲಿಕವಾಗಿರುತ್ತದೆ ಹಾಗೂ ಶಾಶ್ವತವಾಗಿ ಅಮೆರಿಕಾದಲ್ಲಿ ಉಳಿಯುವ ಉದ್ದೇಶ ಇರೋದಿಲ್ಲ. ಇದು ಚೇಂಜ್ ಆಫ್ ಸ್ಟೇಟಸ್ ಆಗತ್ತೆ. ಏನಿದು adjustment of status? Dual intent visa ಅಂದ್ರೆ ಏನು? ವಿದೇಶಿಯರು ಅಮೆರಿಕಾದಲ್ಲಿ ಶಾಶ್ವತವಾಗಿ ನೆಲೆಸುವುದೇ ಗುರಿಯಾಗಿದ್ದರೆ ಅದಕ್ಕೆ ಗ್ರೀನ್ ಕಾರ್ಡ್ ಪಡೆಯುವುದು ಅನಿವಾರ್ಯ. ಉದ್ಯೋಗ ಆಧಾರಿತ EB ವೀಸಾಗಳನ್ನ ಪಡೆದು ಬಹಳ ಕಡಿಮೆ ಸಮಯದಲ್ಲಿ ಗ್ರೀನ್ ಕಾರ್ಡ್ಗೆ ಅರ್ಹತೆ ಪಡೆಯಬಹುದು. ಇಲ್ಲವೇ H1B ರೀತಿಯ ವೀಸಾಗಳಲ್ಲಿ ಕೆಲವು ವರ್ಷಗಳು ಇದ್ದು ನಂತರ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಹೀಗೆ ಮಾಡುವುದೇ ಅಡ್ಜಸ್ಟ್ಮೆಂಟ್ ಆಫ್ ಸ್ಟೇಟಸ್. ಇದನ್ನ I-485 ನಮೂನೆಯ ಮೂಲಕ ಮಾಡಲಾಗುತ್ತದೆ. ತಾತ್ಕಾಲಿಕ ಸ್ಥಿತಿಯಿಂದ ಖಾಯಂ ನಿವಾಸದ ಸ್ಥಿತಿಗೆ ಬದಲಾಯಿಸುವುದರಿಂದ ಇದರ ಪ್ರಕ್ರಿಯೆ ಬೇರೆ ವೀಸಾಗಳಿಗಿಂತ ಭಿನ್ನವಾಗಿರುತ್ತದೆ. ಗ್ರೀನ್ ಕಾರ್ಡ್ ಅರ್ಜಿ ಪ್ರಕ್ರಿಯೆಗೊಳ್ಳುವವರೆಗೂ ಅಥವಾ ನಿಮಗೆ Advance Parole ಸಿಗುವವರೆಗೂ ನೀವು ಅಮೆರಿಕಾದಲ್ಲೇ ಇರಬೇಕಾಗುತ್ತದೆ. Advance Parole ಸಿಕ್ಕರೆ ನೀವು ಭಾರತಕ್ಕೆ ಪ್ರಯಾಣ ಮಾಡಿ ಮತ್ತೆ ವಾಪಸ್ ಯುಎಸ್ಗೆ ಪ್ರವೇಶಿಸಬಹುದು. H1B ಅಥವಾ H4 ಮತ್ತು L1 ಅಥವಾ L2 ನಂತಹ ಕೆಲವು ತಾತ್ಕಾಲಿಕ ವೀಸಾಗಳಲ್ಲಿರುವ I-485 ನಮೂನೆ ಸಲ್ಲಿಸಿದ ನಂತರ ಬೇರೆ ದೇಶಗಳಿಗೆ ಸೀಮಿತ ಪ್ರಯಾಣಕ್ಕೆ ಅವಕಾಶ ಇರುತ್ತದೆ. ಈಗ ಅಮೆರಿಕಾದಲ್ಲಿ ತಾತ್ಕಾಲಿಕ ವೀಸಾದಲ್ಲಿ ಇರುವಾಗಲೇ ಗ್ರೀನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಆದರೆ Advance Parole ಇಲ್ಲದೆ ಅಮೆರಿಕಾದಿಂದ ಹೊರಗೆ ಪ್ರಯಾಣ ಮಾಡಿದರೆ ನಿಮ್ಮ ಅರ್ಜಿ ರದ್ದಾಗಬಹುದು. H1B ಅಥವಾ H4 ಮತ್ತು L1 ಅಥವಾ L2 ರೀತಿಯ ವೀಸಾಗಳನ್ನ ಡ್ಯೂಯಲ್ ಇಂಟೆಂಟ್ ವೀಸಾಗಳು ಎನ್ನಲಾಗುತ್ತದೆ. ಇಂಥ ವೀಸಾಗಳು ತಾತ್ಕಾಲಿಕ ವಾಸ್ತವ್ಯ ಮತ್ತು ಖಾಯಂ ಆಗಿ ನೆಲೆಸುವ ಉದ್ದೇಶ ಇವೆರಡನ್ನ ಅನುಮತಿಸುತ್ತದೆ. ಅಂದ್ರೆ ತಾತ್ಕಾಲಿಕ ವೀಸಾದಲ್ಲಿದ್ದಾಗಲೇ ಗ್ರೀನ್ ಕಾರ್ಡ್ಗಾಗಿ I-485 ಅರ್ಜಿ ಸಲ್ಲಿಸಬಹುದು. ಹಾಗೆ ಅರ್ಜಿ ಬಾಕಿ ಇರುವಾಗಲೇ ಅಂತಾರಾಷ್ಟ್ರೀಯ ಪ್ರಯಾಣವನ್ನು ಮಾಡಬಹುದು.
ಸರಳವಾಗಿ ಹೇಳುವುದಾದರೆ, ಚೇಂಜ್ ಆಫ್ ಸ್ಟೇಟಸ್ ಎಂದರೆ ಒಂದು ತಾತ್ಕಾಲಿಕ ವೀಸಾದಿಂದ ಇನ್ನೊಂದು ತಾತ್ಕಾಲಿಕ ವೀಸಾಗೆ ಬದಲಾಯಿಸುವುದು. ಅಡ್ಜಸ್ಟ್ಮೆಂಟ್ ಆಫ್ ಸ್ಟೇಟಸ್ ಎಂದರೆ ತಾತ್ಕಾಲಿಕ ಸ್ಥಿತಿಯಿಂದ ಖಾಯಂ ನಿವಾಸದ ಸ್ಥಿತಿಗೆ ಬದಲಾಯಿಸುವುದು. ಒಟ್ನಲ್ಲಿ ಇಂಥ ವೀಸಾ ಪ್ರಕ್ರಿಯೆಗಳಲ್ಲಿ ಇಮಿಗ್ರೇಷನ್ ವಿಷಯದಲ್ಲಿ ಅನುಭವ ಇರುವ ಅಟಾರ್ನಿಯ ಸಲಹೆ ಪಡೆಯೋದು ಉತ್ತಮ.